ಇಲ್ಲ, ನಾವು ಹೇಳಲ್ಲ, ನಾವತ್ತೆ ಆ ಕಡೆ ಇಲ್ಲವೇ ಇಲ್ಲ, ನಮ್ಮ ಗಮನ ಏನಿಲ್ಲ CMದು. ಈಗ ನೀವು ಅಷ್ಟು CM ಮಾಡಿರಿ, ಅದ thanks ಎಲ್ಲ ಕೂಡ ನಮ್ಮನ್ನ ಟೆಂಪ್ರರಿ CM ಮಾಡಿರಿ, ಅಷ್ಟೇ thanks ನಿಮಗೆಲ್ಲರಿಗೂ. ಅದು ನೋಡಿ ನಮಗೆ ಗೊತ್ತಿಲ್ಲ ಅಂತ ನಾವು ಈಗಾಗಲೇ ಒಂದು 10 ಸಾರಿ ಹೇಳಿದ್ದೀವಿ. ಚರ್ಚೆ ಆಗಿದೆಯೋ ಇಲ್ಲ, ಮಂತ್ರಿಮಂಡಲ ಆಗ್ತದೆಯೋ ಇಲ್ಲ ಅನ್ನೋದು ಅಂತಿಮವಾಗಿ CM, DCM, general secretary ಹಂತದಲ್ಲಿ ಚರ್ಚೆ ಆಗಿ ನಿರ್ಧಾರ ಅವ್ರು ಮಾಡ್ತಾರೆ. ಈಗ ನಾವು ಅದಕ್ಕೆ ಎಲ್ಲಿ ಉತ್ತರ ಹೇಳೋದು, ಏನಂತ ಹೇಳೋದು, ನಮಗೇನು ಗೊತ್ತೇ ಇಲ್ಲ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಒಂದು ಅವಕಾಶ ಸಿಗಬೇಕು ಅನ್ನುವಂಥ ಕೂಗುಗಳು ವ್ಯಕ್ತ ಆಗ್ತಿದ್ದಾವೆ. ಖುದ್ದು ಪರಮೇಶ್ವರ್ ಕೂಡ ಒಂದು ಮಾತನ್ನು ಹೇಳ್ತಾರೆ, ಮುನಿಯಪ್ಪರಾದ್ರೂ ಸಂತೋಷ ಅನ್ನುವಂಥ ಮಾತು ಹೇಳ್ತಾರೆ.
ಹೇಳಿದಾಗ ಸುಮಾರು ಸಾರಿ ಹೇಳಿದಾಗ ಅವಕಾಶ ಸಿಕ್ಕರೆ ಒಳ್ಳೇದಂತ ನಾವು ಹೇಳಿದ್ದೀವಿ, ಹಿಂದೆಲ್ಲರೂ ಹೇಳಿದ್ದಾರೆ. ಸೊ ಅಂತಿಮವಾಗಿ ಯಾರು ಮಾಡಬೇಕು, ಯಾವ ಸಮುದಾಯ ಮಾಡಬೇಕು, ಯಾರು ಮಾಡಿದ್ರೆ ಕಾಂಗ್ರೆಸ್ ಒಳ್ಳೇದು ಅನ್ನೋದು ತೀರ್ಮಾನ ಮಾಡೋದು ವರಿಷ್ಠರು ಮಾತ್ರ.
ಬಟ್ ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡೋದು ಒಳ್ಳೇದಲ್ವ ಸರ್ ಈ ಸಂದರ್ಭದಲ್ಲಿ?
ಇದನ್ನು ಅವ್ರನ್ನ ಕೇಳ್ಬೇಕಾದ್ರೆ ನೀವು ಅವ್ರನ್ನ ಕೇಳಿದ್ರೆ ಅವ್ರು ಕೇಳ್ಬೇಕು. ಮುಂದೆ ಹಿಂಗೆ ಆಗಿದೆ ಹಿಂಗೆ ಕೇಳಿದ್ರೆ ಬೆಟ್ರ್. ಮುಂದೆ ಈಗ ನಾವೆಲ್ಲಿ ಹೇಳೋದು, ಈಗ ನಾವು ಕೆಳಗಡೆ ಇದ್ದೀವಿ. ಈಗ ನಾವು ಅದಕ್ಕೆ ಉತ್ತರ
ನೀವು
ಅಲ್ಲ ಸರ್, ನಿಮ್ಮ ಹೈಕಮಾಂಡ್ ಅವ್ರು ನಮ್ಗೆ ಸಿಗ್ತಾ ಇಲ್ವಲ್ಲ ಸರ್ ಕೇಳೋಣ ಅಂದ್ರೆ.
ಕೊಡ್ಲಿಕ್ಕೆ ಆಗಲ್ರ.
ಈಗ ನೀವೇ ಕೇಳ್ಬೇಕಲ್ಲ ಸರ್ ಹೈಕಮಾಂಡ್ ಅವರು.
ಏ ಬಂದಿರ್ತಾರೆ ಇಲ್ಲಿ ಕೇಳ್ಬೇಕಲ್ಲ. ಈಗ ನಾವು ಕೇಳಿ ನಾವೇನು ಹೇಳೋರು?
ನೀವು ಸ್ಪಷ್ಟನೆ ಕೇಳಿದ್ರಿ ಸರ್, ಏನು ಎತ್ತ ಅನ್ನೋದನ್ನ ಹೇಳಿ ಅಂತ.
ಪರಮೇಶ್ವರು ನೀವು ಎಲ್ಲ ಬಹಿರಂಗವಾಗಿ ಕೇಳಿದ್ರಿ. ರಾಜ್ಯದವರೇ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದವರೇನ, ಆದ್ರೂ ಕೂಡ ಯಾಕೆ ಈ ವಿಚಾರದಲ್ಲಿ ಸ್ಪಷ್ಟನೆ ಸಿಗ್ತಾ ಇಲ್ಲ ಅಂತ.
ಕೇಳಿದ್ರೆ CM ಇದ್ದಾರೆ, DCM ಇದ್ದಾರೆ, ಅವರೇ ಅದಕ್ಕೆ ಸರಿಯಾದ ಉತ್ತರ ಹೇಳ್ಬೋದು ರೀ. ಈಗ ನಾವೆಲ್ಲಿ ಹೇಳಿದ್ರು?
ನೀವು ಕೂಡ ಪರಮೇಶ್ವರ್, ನೀವು ಮಹಾದೇವಪ್ಪ ಎಲ್ಲರೂ ಕೂಡ ಸಭೆಗಳನ್ನ ಮೇಲೆ ಸಭೆಗಳನ್ನ ನಡೆಸಿದ್ರು. ನಿಮ್ಮ ಸಭೆಗಳೆಲ್ಲ ನಡೆಸಿದ್ರು ನಿಮ್ಮ ತಂತ್ರಗಾರಿಕೆಗಳು ಏನು ವರ್ಕೌಟ್ ಆಗ್ತಿದೆ ಅಂತ ಅಥವಾ ಹೈಕಮಾಂಡ್ಗೆ ಏನಾದ್ರು
ಇಲ್ಲ, ನಾವು ತಂತ್ರಗಾರಿಕೆ ಮಾಡಲಿಕ್ಕೆ CM ಆಗಲಿಕ್ಕೆ ಅಥವಾ ಮತ್ತೊಂದು ಆಗಲಿಕ್ಕೆ ಸಭೆ ಮಾಡ್ತಾ ಇಲ್ಲ. ಒಂದು ದಲಿತ ಸಮಾವೇಶ ಮಾಡ್ಬೇಕಂತ ಎಲ್ಲೋ ಒಂದು ನಡೀತೀವಿ, ಯಾವ ಚಿತ್ರದುರ್ಗ ಮಾಡಿದ್ವಿ ಬಿಫೋರ್ ಎಲೆಕ್ಷನು. ಈಗ ಅದನ್ನೇ ಒಂದು ಮಾಡಬೇಕಂತ ಚರ್ಚೆ ಅಷ್ಟೇ ಹೊರತಾಗಿ ರಾಜಕೀಯವಾಗಿ ಪಕ್ಷದಲ್ಲಿರುವಂಥ ಸಮಸ್ಯೆಗಳನ್ನು ಚರ್ಚೆ ಮಾಡ್ಲಿಕ್ಕೆ ನಾವು ಕೂಡಿಲ್ಲ. ಆವಾಗ ಸುಮಾರು 3 ವರ್ಷ ಆಗಿದೆ ಹೆಚ್ಚು ಕಮ್ಮಿ ಮಾಡಿ, ಮತ್ತೊಂದು ಯಾಕೆ ಮಾಡಬಾರ್ದು ಚರ್ಚೆ ನಡೀತಾ ಇದೆ ಹೊರತು ಬೇರೆ ಏನಿಲ್ಲ.
ಬಹಳಷ್ಟು ಸಚಿವರು ಸರ್, ಹೈಕಮಾಂಡ್ ಹೇಳಿದ್ರೆ ನಾವು ಸಚಿವ ಸ್ಥಾನ ತ್ಯಾಗ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ.
ಹೌದ್ರ?
ಎಲ್ಲ ಹಿರಿಯರಿಗೆಲ್ಲ ಬೇರೆ ಬೇರೆ ಜವಾಬ್ದಾರಿ ಕೊಡ್ಬೇಕು ಅಂತ.
ಅಲ್ಲ, ಹೈಕಮಾಂಡು ತನ್ನದೇ ಅಂತ ಲಿಸ್ಟ್ ಮಾಡೇ ಮಾಡ್ತಾರೆ. ಅವ್ರು ಮಾಡಿದಾರ ಮುಂದುವರಿಸ್ತಾರ, ಇಲ್ಲಾರ ತ್ಯಾಗ ಮಾಡಲೇಬೇಕು, ಬೇರೆಯವ್ರಿಗೆ ಅವಕಾಶ ಕೊಟ್ಟೆ ಕೊಡ್ತಾರೆ.
ಎಲ್ಲೋ ಮುನ್ಸೂಚನೆ ಸಿಕ್ಕಂಗೆ ಹೇಳ್ತಿದಾರೆ ಸರ್ ಈ ತರ.
ಹಂಗೇನಿಲ್ಲ, ಅದು ಬಂದಾಗ ಹಂಗೆ ಒಂದು ಸೂಚನೆ ಯಾರಿಗಿರೋಲ್ಲ, ಯಾರಿಗೆ ಯಾರು ತೆಗಿತಾರೆ, ಯಾರು ಬರ್ತಾರೆ, ಯಾರು ಗೊತ್ತು.
ಕೃಷ್ಣ ಬೈರೇಗೌಡರು ಹೇಳ್ರು ಸರ್, ಈಗ ಕೃಷ್ಣ ಬೈರೇಗೌಡರು ಹೇಳ್ತಿದ್ರು ಸರ್ಕಾರ ರಚನೆ ಆಗೋ ಟೈಮ್ಗೆ ಹೇಳಿದಾರೆ ನಮಗೆ, ಮೊದಲೇ ಆಗೋ ಟೈಮ್ಗೆ ಸೂಕ್ತ ಸಂದರ್ಭದಲ್ಲಿ ಬಂದಾಗ ಎಲ್ಲ ಬಿಡೋದಕ್ಕೆ ರೆಡಿ ಇರಬೇಕು ಅಂತ.
ಅದಿದ್ದರೆ ನಾವು ಹಿಂದಿನ ಸರ್ಕಾರದಾಗ ಒಂದ್ಸಲ ಬಿಟ್ಟಿದ್ದೀವಿ ನಾವು, ಅರ್ಧಕ್ಕೆ ತೆಗೆದಾರು ಬಿಟ್ಟಿದ್ದೀವಿ ನಾವು. ಹಂಗೇನು ಅಧಿಕಾರ ಶಾಶ್ವತ ಅಂತ ಯಾರೂ ನಂಬಲಿಕ್ಕಾಗಲ್ಲ, ನಂಬಿದವರು ಸರಿಯಲ್ಲ. ಅದೇನು ರಾಜಕೀಯ ಇವತ್ತು ಇರ್ತೈತೆ, ನಾಳೆ ಹೋಗುತ್ತೆ. ಸೊ ಎಲ್ಲದಕ್ಕೂ ತಯಾರಿ ಇರಬೇಕಾಗತ್ತೆ ಅಷ್ಟೇ. ಇದ್ದವ್ರನ್ನ ಕೆಲವ್ರು ಮುಂದುವರಿಸ್ಬೋದು, ಕೆಲವ್ರನ್ನ ರೀಶಫಲ್ ಮಾಡ್ಬೋದು.
ನವೆಂಬರ್ ಕ್ರಾಂತಿ ಮೇಲೆ ಸರ್ ಬಿಜೆಪಿ ಜೆಡಿಎಸ್ ಹದ್ದಿನ ಕಣ್ಣಿಟ್ಕೊಂಡು ಕಾಯ್ತಿದಾರಲ್ಲ ಸರ್. ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಬಿಜೆಪಿ ಜೆಡಿಎಸ್ ಹದ್ದಿನ ಕಣ್ಣಿಟ್ಕೊಂಡಿದಾರಲ್ಲ.
ಅಲ್ಲ, ಕ್ರಾಂತಿ ಆಗಲಿ ಬಿಡಲಿ, ಅವ್ರಿಗೇನು ಲಾಭ ಆಗೋದಿಲ್ಲ, ಅವ್ರಿಗೇನು ಲಾಭ ಆಗೋದ್ರೆ? ಈ ರೊಟ್ಟಿ ತುಪ್ಪದಾಗ ಬೀಳ್ಬೇಕಲ್ಲ, ಇಲ್ಲೇ ಬೀಳ್ಬೇಕು, ಇಲ್ಲಿ ಅದು ಅದೆಲ್ಲಿ ಬೇರೆ ಕಡೆಗೆ ಬೀಳ್ಬೇಕು, ಇಲ್ಲೇ ಬೀಳ್ತೈತೆ ಅದು. ನಮ್ಮ ಕಡೆ ಉತ್ತರ ಕಡೆ ಗಾದೆ ಇದೆಯಲ್ಲ, ರೊಟ್ಟಿ ತುಪ್ಪದಾಗ ಬಿತ್ತಂತಾರೆ, ಹಂಗೆ ಇಲ್ಲೇ ಇಲ್ಲೇ ಬೀಳೋದು ಅದು. ಅವ್ರಿಗೇನು ಲಾಭ ಇಲ್ಲಲ್ಲ.
ಏನಂತ?
ಏನಾರ ಅಲ್ಲ, ಆಗ್ಬೋದು ಅಷ್ಟೇ, ಏನಾರು ಅಂತ ಹೇಳೋಕ್ಕಾಗಲ್ಲ, ಆಗಬಹುದು ಏನಾರು ಅಂತ ಹೇಳೋಕ್ಕಾಗಲ್ಲ. ಪಕ್ಷ ಹೈಕಮಾಂಡ 140 ಜನ MLA ಇದ್ದೀವಿ,
ಖಚಿತ ಇಲ್ಲ, ಖಚಿತ ಇಲ್ಲ.
ಏನಾದರೂ ಪ್ರಶ್ನೆ ಇಲ್ಲ, ಆಗ್ಬೋದು ಅಂತ ಅಷ್ಟೇ ಹೇಳ್ಬೋದು. ಇಲ್ಲಿ ನಾವತ್ತು ಹೇಳಲ್ಲ, ನಾವತ್ತೆ ಆ ಕಡೆ ಇಲ್ಲವೇ ಇಲ್ಲ, ನಮ್ಮ ಗಮನ ಏನಿಲ್ಲ CMದು. ಈಗ ನೀವು ಅಷ್ಟು CM ಮಾಡಿರಿ, ಅದ thanks ಎಲ್ಲ ಕೂಡ ನಮ್ಮನ್ನ ಟೆಂಪ್ರರಿ CM ಮಾಡಿರಿ ಅಷ್ಟೇ thanks ನಿಮಗೆಲ್ಲರಿಗೂ.